ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಭುಗೌಡ ವಿ ಕೆಂಚನಗೌಡ್ರ, ನಿವೃತ್ತ ಪ್ರಧಾನ ಸಸ್ಯತಳಿ ಅಭಿವೃದ್ಧಿ ವಿಜ್ಞಾನಿ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮಿಗಳು ತಮ್ಮೆಲ್ಲರಿಗೂ ಮತ್ತೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ನಾವೆಲ್ಲ ಹೋಸತಿ ಗಣಪತಿಯನ್ನ ಹೇಗ್ ಪೂಜಿಸ್ಬೇಕು ಅನ್ನೋದ್ರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ತಿಳ್ಕೊಳ್ತಾ ಪಟಾಕಿಗಳನ್ನ ಯಾಕೆ ಹಾರಿಸಬಾರ್ದು ಅನ್ನೋದ್ರ ಬಗ್ಗೆ ಅನೇಕ ವಿಚಾರಗಳನ್ನ ತಿಳ್ಕೊಂಡ್ವಿ. ಅದರ ಜೊತೆಗೆ ಪೂಜ್ಯ ವಸ್ತುಗಳು ಯಾವುವು ಅನ್ನೋದ್ರ ಕುರಿತಾಗಿ ಕೂಡ ಸ್ವಾಮೀಜಿಯವರು ಮಾತನಾಡಿದ್ರು. ಇವತ್ತು ಏನ್ ಹೇಳ್ತಾರೆ ಕೇಳೋಣ.
ಶ್ರೋತೃಗಳೇ, ನಾವು ಪೂಜ್ಯ ವಸ್ತುಗಳಲ್ಲಿ ದೇವತಾ ಪೂಜೆಯನ್ನು ಮೊದಲು ನೋಡಿದೀವಿ. ಈ ದೇವತೆಗಳ ಕಲ್ಪನೆ ಹೇಗೆ ಶುರುವಾಯಿತು ಮನುಷ್ಯನಿಗೆ, ಅದು ಅತ್ಯಂತ ಕುತೂಹಲಕಾರಿಯಾದಂಥದ್ದು. ಮೊದಮೊದಲು ಮನುಷ್ಯ ದೇವತೆಗಳನ್ನು ಕಲ್ಪಿಸಿರ್ಲಿಲ್ಲ. ಯಾಕಂದ್ರೆ ಹಿಂದೆ ಮನುಷ್ಯ ನಾಗರಿಕತೆಯನ್ನ ಹೊಂದೋದಕ್ಕೇನೆ ಎಷ್ಟೋ ವರ್ಷಗಳು ಬೇಕಾಯ್ತು. ಆಮೇಲೆ ಬೆಂಕಿಯನ್ನು ಕಂಡುಹಿಡಿಯಕ್ಕೆ ಎಷ್ಟೋ ಶತಮಾನಗಳು ಬೇಕಾಯ್ತು. ಆಮೇಲೆ ಚಕ್ರ ಕಂಡಿಡ್ಕೊಂಡ. ಪ್ರಾಯಶಃ ಮೊಟ್ಟ ಮೊದಲು ದೇವರು ಅಥವಾ ದೇವತೆ ಪರಿಕಲ್ಪನೆ ಬಂದಿರೋದು ಸೂರ್ಯ ಮತ್ತು ಚಂದ್ರ ಅನ್ಸುತ್ತೆ ಮೇಡಮ್.
ಹ್ಮ್
ಯಾಕೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ, ಮನುಷ್ಯ ರಾತ್ರಿ ಹೊತ್ತು ವಿಶ್ರಾಂತಿ ಮಾಡ್ತಿದ್ದ, ಕಾಡು ಪ್ರಾಣಿಗಳು ರಾತ್ರಿ ಹೊತ್ತು ಅಡ್ಡಾಡ್ತಿದ್ವು, ಬೇಟೆ ಆಡೋದೇ ರಾತ್ರಿ ಹೊತ್ತು.
ಹ್ಮ್ ಹೌದ್ರಿ.
ಅಂತದ್ರಲ್ಲಿ ಕಲ್ಪಿಸ್ಕೊಳ್ಳಿ, ಸುಮಾರು ಒಂದು ನಲ್ವತ್ ಸಾವಿರ ವರ್ಷದ ಹಿಂದೆ ಅಥವಾ ಐವತ್ ಸಾವಿರ ವರ್ಷದ ಹಿಂದೆ ಅಂತ ಇಟ್ಕೊಳ್ಳಿ. ಆವಾಗ ಮನುಷ್ಯನಿಗೆ ಮನೆಗಳಿರ್ಲಿಲ್ಲ, ಆಮೇಲಿಂದ ಯಾವುದೇ ರೀತಿಯಾದಂತ ಭದ್ರತೆ ರಕ್ಷಣೆಗೆ ಅನುಕೂಲತೆಗಳಿರ್ಲಿಲ್ಲ, ಆಯುಧಗಳು ಇರ್ಲಿಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನು ಮನುಷ್ಯ ಎದುರಿಸಿದಾನೆ.
ಈಗ ಪ್ರಾಣಿಗಳು ಹೇಗಿರ್ತವೆ ಆ ಸ್ಥಿತಿಯಲ್ಲಿ ಮನುಷ್ಯ ಇದ್ದ
ಆ ಸ್ಥಿತಿ ಇದ್ದ. ಆಮೇಲೆ ಮಾತುಗಳ ಅರ್ಥ ಆಗಕ್ ಶುರು ಆಯ್ತು, ಅಥವಾ ಒಂದ್ ಸಾರಿ ಕೂಗಿದ್ರೆ ಇಂಥದ್ದು, ಎರಡ್ ಸಾರಿ ಕೂಗಿದ್ರೆ ಈ ತರ ಶುರು ಆಯ್ತು.
ಆಮೇಲೆ ಇವಂದು ಕುಟುಂಬ ವ್ಯವಸ್ಥೆ ಉದಯ ಆಗ್ತಾ ಆಗ್ತಾ ಇರುವಾಗ ಮಕ್ಕಳು ಆಮೇಲಿಂದ ಸಂಬಂಧಪಟ್ಟವರೆಲ್ಲ ಒಟ್ಟಿಗೆ ವಾಸ ಮಾಡೋಕೆ ಎಲ್ಲಿ ಮರದ ಕೆಳಗೋ ಪೊಟ್ರೆಗಳಲ್ಲೋ ಅಥವಾ ಈ ತರ ಸಸ್ಯಗಳ ಕೆಳಗಡೆ ವಾಸ ಮಾಡ್ತಿರುವಾಗ ಗುಹೆಗಳು ಇನ್ನೂ ಬಂದಿರ್ಲಿಲ್ಲ ಅಂತ ಇಟ್ಕೊಳ್ಳಿ.
ಗುಹೆಗಳಲ್ಲಿ ಹಾ ಹಾ
ಅಂತ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಕಾಡು ಪ್ರಾಣಿ ಬಂದು ಎತ್ಕೊಂಡು ಹೋಗ್ಬಿಡೋದು. ಇವನ ಹತ್ರ ಏನೂ ಇಲ್ಲ, ಇವನಿಗೆ ಎದುರ್ಸಕ್ಕೇನೂ ಇಲ್ಲ, ಅದು ಅತ್ಯಂತ ಶಕ್ತಿಶಾಲಿಯಾದದ್ದು. ಆವಾಗ ಇವನಿಗೆ ತುಂಬಾ ನೋವಾಗ್ತದೆ. ಆ ತನ್ನ ಮಗು ಅಥವಾ ಸಂಬಂಧಪಟ್ಟವರು ಹೋದಾಗ ತುಂಬಾ ಕಷ್ಟ ಆಗ್ತಾ ಇತ್ತು. ಅದೇ ಹಗಲತ್ತ ಓಡಾಡ್ತಿರ್ಲಿಲ್ಲ, ಹಗಲತ್ತು ಅವು ಬೇಟೆಯಾಡೋದಾಗ್ಲಿ ಓಡಾಡೋದಾಗ್ಲಿ ಮಾಡ್ತಿರ್ಲಿಲ್ಲ.
ಹ್ಮ್ ಹೌದು
ಬಿಸಿಲಿರ್ತಿತ್ತು, ಬೆಳಕಿರ್ತಿತ್ತು, ತಪ್ಪಿಸ್ಕೊಳ್ತಿದ್ದ ಅವನು, ಅಥವಾ ಅವಕ್ಕೆ ಹೊಡೆದು ಓಡಿಸ್ತಿದ್ದ, ಕಲ್ಲುಗಳಲ್ಲಿ ಬೇರೆ ಬೇರೆ ಹೊಡೆಯೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದ.
ಹ್ಮ್ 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 ಹ್ಮ್
ಹೆಂಗ್ ಶುರುವಾಯ್ತು ಅಂದ್ರೆ, ಮೊಟ್ಟ ಮೊದಲು ಸೂರ್ಯನನ್ನ ದೇವರು ಅಂತ ಅನ್ಕೊಂಡ ಅವನು ಮನುಷ್ಯ. ಅಂದ್ರೆ ಅದು ನಮ್ಮ ನಾಗರಿಕತೆಯಲ್ಲಿ ಅಷ್ಟೇ ಅಲ್ಲ, ಸೂರ್ಯೋಪಾಸನೆ, ಸೂರ್ಯ ಪೂಜೆ ಬೇರೆ ನಾಗರಿಕತೆಗಳಲ್ಲೂ ಇದೆ.
ಹ್ಮ್
ಅಂದ್ರೆ ಮೊದಲನೆಯ ದೇವತೆ ರೂಪ ಇದ್ದಿದ್ದಲ್ಲ ದೇವತೆ ಸೂರ್ಯ, ಎರಡನೇದು ಚಂದ್ರ. ಯಾಕಂದ್ರೆ ಬೆಳದಿಂಗಳಲ್ಲಿ ಸ್ವಲ್ಪ ಕಾಣಿಸ್ತಾ ಇತ್ತು. ಅದಕ್ಕೆ ಶಿವನಿಗೆ ಮೂರ್ ಕಣ್ಣು ಕೊಡುವಾಗ ಸೂರ್ಯ, ಚಂದ್ರ ಮತ್ತು ಅಗ್ನಿ, ಮೂರ್ ಕಣ್ಣು ಅಂತ ಹೇಳ್ತಾರೆ. ಮೂರನೇದು ಅಗ್ನಿ, ಅಂದ್ರೆ ಬೆಂಕಿ ಕಣ್ಣು ಹಿಡ್ಕೊಂಡಲ್ಲ ಕಾಡು ಪ್ರಾಣಿಗಳು ಅಥವಾ ಇತರೆ ಕ್ರೂರ ಪ್ರಾಣಿಗಳು ಬೆಂಕಿಗೆ ಹೆದರ್ತಿದ್ವು, ಬೆಂಕಿ ಹತ್ರಕ್ಕೆ ಬರ್ತಿರ್ಲಿಲ್ಲ.
ಹ್ಮ್
ಇವನೇನ್ ಮಾಡ್ತಿದ್ದ, ರಾತ್ರಿ ಸುತ್ತ, ಈಗಲೂ ಕೆಲವು ಕಾಡುಗಳಲ್ಲಿ ಕಾಡು ಜನರು ಸುತ್ತ ಬೆಂಕಿ ಹಾಕೊಂಡು ಮಧ್ಯದಲ್ಲಿ ಮಲ್ಕೊಳ್ತಾರೆ, ಬೆಂಕಿ ಮುಂದಕ್ಕೆ ಬರ್ಲಾರ್ದಂಗೆ ವ್ಯವಸ್ಥೆ ಮಾಡ್ಕೊಂಡು ಮಲ್ಕೊಂಡು ಕಾಲ ಕಳೀತಾರೆ.
ಹ್ಮ್
ಆವಾಗ ಬೇರೆ ಪ್ರಾಣಿಗಳು ಇವರ ತಂಟೆಗೆ ಬರ್ತಿರ್ಲಿಲ್ಲ. ಆವಾಗ ಆ ಬೆಂಕಿನೇ ದೇವರಾಗ್ತದೆ. ಜೊತೆಗೆ ಇನ್ನೊಂದು ಗಮನಿಸಿದ ಮನುಷ್ಯ, ಆಕಾಶದಿಂದ ಮಳೆ ಬರ್ತಾ ಇತ್ತು, ಸಿಡಿಲು ಬೀಳ್ತಾ ಇತ್ತು, ಮಳೆ ಇವನಿಗೆ ಹಿತವನ್ನು ಉಂಟು ಮಾಡ್ತಿತ್ತು, ಕೆಲವು ಸಾರಿ ಅಪಾಯನ ಉಂಟು ಮಾಡ್ತಿತ್ತು. ಅದಕ್ಕೆ ಆಕಾಶದಲ್ಲಿ ದೇವತೆಗಳಿದ್ದಾರೆ ಅಂತ ಕಲ್ಪನೆ ಶುರುವಾಯ್ತು. ನಾವು ಚಿಕ್ಕವರಿದ್ದಾಗ್ಲೂ ಕತೆ ಕೇಳ್ತಾ ಇದ್ವಿ, ಇಂದ್ರ ಬಾಣ ಬಿಡ್ತಾನೆ, ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ವಿ. ಹೀಗೆ ದೇವತೆಗಳು ಶುರುವಾಯ್ತು. ಪಂಚಭೂತಗಳ ಹಿಂದೆ, ಭೂಮಿಯ ಹಿಂದೆ ಭೂಮಿ ತಾಯಿ ಅಂತ ಹೇಳಕ್ ಶುರು ಮಾಡ್ದ. ಈ ರೀತಿ ದೇವತೆಗಳ ಕಲ್ಪನೆ ಶುರು ಆಗ್ತಾ ಆಗ್ತಾ ಬಂತು, ರೂಪ ಕೊಡ್ತಾ ಬಂದ. ಇದನ್ನ ನಾವು ಇತರೆ ನಾಗರಿಕತೆಗಳಲ್ಲೂ ಕೂಡ ಕಾಣ್ತೀವಿ. ಆದ್ರಿಂದ ದೇವತೆಗಳ ಕಲ್ಪನೆ ಮಾಡಿದ್ದು ತಪ್ಪಲ್ಲ, ದೇವತೆಗಳು ಕೆಟ್ಟವಲ್ಲ. ಕೆಲವರು ಈ ವಿಚಾರವಾದಿಗಳು ಏನ್ ಮಾಡ್ತಿರ್ತಾರೆ ಅಂದ್ರೆ ದೇವತೆಗಳಿಗೆ ಬೈಯೋದು. ಉದಾಹರಣೆಗೆ ನಾನು ನಮ್ ಗುರುಗಳು ಬಹಳ ಚೆನ್ನಾಗಿ ಹೇಳೋರು, ಏನಪ್ಪಾ ಅಂದ್ರೆ ನಾವು ಪೂಜೆ ಪ್ರಾರಂಭ ಮಾಡ್ತೀವಲ್ಲ ದೇವತಾ ಪೂಜೆ, ಅಂಗನವಾಡಿ ಇದ್ದಂಗೆ ಸ್ಪಿರಿಚುವಲ್ ಅಲ್ಲಿ ಅಂಗನವಾಡಿ ಕಲ್ತ ಹಾಗೆ ನಾವು ಈಗ ಅಂಗನವಾಡಿ ಕಲ್ತೆ ನಾವು ಮುಂದಕ್ಕೆ ಹೋಗ್ಬೇಕಲ್ಲ. ಪಿ ಎಚ್ ಡಿ ಮಾಡಿದವನು ಅಂಗನವಾಡಿ ಹುಡುಗರಿಗೆ ಬೈಯೋ ಅಗತ್ಯ ಇಲ್ಲ, ಯಾಕಂದ್ರೆ ಅವರು ಆ ಮಟ್ಟದಲ್ಲಿ ಇದ್ದಾರೆ, ಪರವಾಗಿಲ್ಲ ಮಾಡ್ಕೊಳ್ಳಿ. ಆದ್ರೆ ನಮ್ಮ ಪೂಜೆ ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು.
ಹ್ಮ್
ಮೇಲಿನ ಮೇಲೆ ನಾನು ಹೇಳೋದು ಅದೇನೆ. ಹೀಗೆ ದೇವತೆಗಳ ಕಲ್ಪನೆ, ದೇವತೆಗಳ ಪೂಜೆ ಶುರುವಾಯ್ತು. ಆಮೇಲೆ ಎರಡನೇದು ಪಂಚಭೂತಗಳನ್ನು ಪೂಜೆ ಮಾಡ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು.
ಹ್ಮ್ ಹೌದು
ಚೆನ್ನಾಗಿ ನೋಡ್ಕೊಳ್ಳಿ, ವೇದಗಳ ಶ್ಲೋಕಗಳೇನಿದಾವಲ್ಲ ಅವೆಲ್ಲವೂ ಹೆಚ್ಚಾಗಿ ಪಂಚಭೂತಗಳ ವರ್ಣನೆ ಅಂತಾನೆ ಹೇಳ್ಬೋದು.
ಹ್ಮ್
ಭೂಮಿಯನ್ನು ವರ್ಣನೆ ಮಾಡಿದ್ದಾರೆ, ಋಕ್ಕುಗಳು ಅಂತ ಕರೀತಿದ್ರು, ಅದು ಪ್ರಾಯಶಃ ಋಗ್ವೇದ ಅಂತ ಹೆಸರು ಬಂದಿರೋದು ಋಕ್ಕುಗಳೇ ಇರೋದ ಕಾರಣಕ್ಕೆ ಅಂತಾನೆ ಇರ್ಬೋದು.
ಹ್ಮ್ ಹ್ಮ್
ಹಾಗೆ ಅಲ್ಲೆಲ್ಲ ನಾವು ನೋಡಿದ್ರೆ ಪಂಚಭೂತಗಳನ್ನು ತುಂಬಾ ಚೆನ್ನಾಗಿ ಗೌರವಿಸಿದ್ದಾರೆ. ನೀರು, ನೀರನ್ನು ಕೆಡಿಸಬಾರ್ದು ತುಂಬಾ ಚೆನ್ನಾಗಿ ಹೇಳ್ತಾರೆ.
ಹ್ಮ್
ಈ ಪಂಚಭೂತಗಳನ್ನು ಪೂಜಿಸುವಂತಹ ಅಭ್ಯಾಸ ಇದೆ.
ಅಂದ್ರೆ ಭೂಮಿ ತಾಯಿಯನ್ನ ಕಲ್ಪಿಸೋದು.
ಹೌದು.
ಆಮೇಲೆ ಈಗ ಯಾವುದೇ ಒಂದು ನೀವು ಕಟ್ಟಡ ಕಟ್ಟಬೇಕಾದ್ರೆ ಗುದ್ಲಿ ಪೂಜೆ ಅಂತ ಮಾಡ್ತೀರಾ. ಗುದ್ಲಿ ಪೂಜೆ ಅಂತ ಹೆಸರಿಗೆ ಹೇಳಿದ್ರು ಕೂಡ ಅಲ್ಲಿ ಭೂಮಿ ಪೂಜೆನೇ ಇರೋದು ಅಲ್ವಾ?
ಹೌದು.
ಆಮೇಲೆ ನೀರಿನ ಪೂಜೆ ಇದೆ, ಗಂಗಾ ಪೂಜೆ ಅಂತ ಹೇಳ್ಬಿಟ್ಟು. ಮತ್ತೆ ನದಿಗಳು, ಎಲ್ಲಾ ನಾಗರಿಕತೆಗಳು ವಿಕಾಸ ಆಗಿದ್ದು ನದಿಗಳ ದಂಡೆ ಮೇಲೆ.
ಹೌದು.
ಅದಕ್ಕೆ ನೀರಿಗೆ ಜೀವಜಲ ಅಂತ ಹೇಳಿದ್ದಾರೆ. ಆಮೇಲೆ ಅಗ್ನಿ, ಅಗ್ನಿಯನ್ನ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ರು. ಈಗಲೂ ಕೂಡ ಈ ಯಾಗ, ಯಜ್ಞ, ಹೋಮ, ಹವನ ಮಾಡ್ತಾರಲ್ಲ, ಅಲ್ಲಿರ್ತಕ್ಕಂಥದ್ದು ಅಗ್ನಿ ಪೂಜೆನೆ.
ಹೌದು.
ಅಂದ್ರೆ ಏನು, ಇವನ್ಗೊಂದು ವ್ಯತ್ಯಾಸ ಗೊತ್ತಾಯ್ತು. ಭೂಮಿ ಮತ್ತು ನೀರು ಕೆಳಮುಖವಾಗಿ ಪ್ರಯಾಣ ಅವುಗಳದ್ದು. ನೀರ್ ಚೆಲ್ಲಿದ್ರೆ ಎಷ್ಟು ಎತ್ತರದಿಂದ ಚೆಲ್ಲಿದ್ರು ಕೆಳಗಡೆ ಬೀಳುತ್ತೆ, ಅದಕ್ಕೇನ್ ಶಕ್ತಿ ಬೇಕಾಗಿಲ್ಲ. ಭೂಮಿ ತತ್ವ ಏನಿದೆಯಲ್ಲ, ಗಟ್ಟಿ ತತ್ವ, ಅದು ಕೆಳಗಡೆ ಬೀಳುತ್ತೆ. ಆದ್ರೆ ಅಗ್ನಿ ಕಿಡಿಗಳೇನಿದಾವಲ್ಲ, ಅವು ಮೇಲಕ್ಕೆ ಹೋಗ್ತಾ ಇದ್ವು.
ಹ್ಮ್ ಹ್ಮ್
ಅದಕ್ಕೆ ಏನ್ ಭಾವಿಸ್ದವನು ಅಂತಂದ್ರೆ, ಆಕಾಶದಲ್ಲಿ ದೇವತೆಗಳಿದ್ದಾರೆ, ಇಂದ್ರ, ವರುಣ, ಆಮೇಲಿಂದ ಸೂರ್ಯ, ಚಂದ್ರ ಎಲ್ಲ ಆಕಾಶದಲ್ಲಿದ್ದಾರೆ.
ಹ್ಮ್ ಹ್ಮ್
ಅವರಿಗೆ ನಾನು ನನ್ನ ಭಕ್ತಿಯನ್ನು ಅರ್ಪಣೆ ಮಾಡಬಹುದು. ಯಾವ್ದ್ರ ಮೂಲಕ? ಅಗ್ನಿ ಮೂಲಕ. ಅದೇ ರೀತಿ ಪಿತೃಗಳು ಊರ್ಧ್ವಲೋಕದಲ್ಲಿದ್ದಾರೆ, ಅವ್ರಿಗೆ ನಾನು ಕಳಿಸ್ಬೇಕು ಇದನ್ನ.
ಹ್ಮ್
ಈ ರೀತಿ ಬೆಂಕಿಯನ್ನು ದೇವರು ಅಂದ್ಕೊಂಡು ಪೂಜೆ ಮಾಡ್ತಕ್ಕಂತ ಪದ್ಧತಿ ಬಂತು.
ಹ್ಮ್
ಆಮೇಲೆ ವಾಯು, ವಾಯುವನ್ನ ದೇವರು ಅಂತ ಅನ್ಕೊಂಡ, ಆಕಾಶವನ್ನ ದೇವರು ಅನ್ಕೊಂಡ, ಆಕಾಶದಲ್ಲಿ ದೇವತೆಗಳ ವಾಸಸ್ಥಾನ ಅನ್ಕೊಂಡ.
ಹ್ಮ್
ಹೀಗೆ ಪಂಚಭೂತಗಳನ್ನ ಪೂಜಿಸುವಂತಹ ಪ್ರವೃತ್ತಿ ಬೆಳ್ಕೊಂಡು ಬಂತು ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆದ್ರೆ ನಾನೀಗ ಹೇಳೋದು ನಮ್ ಜನರಿಗೆ, ಈಗ ನಮಗೆ ಗೊತ್ತಾಗಿದೆ ಭೂಮಿ ಅಂತಂದ್ರೆ ಒಂದು ಬೃಹತ್ತಾದಂತಹ ಗ್ರಹ ಮತ್ತು ಸೌರಮಂಡಲದಲ್ಲಿ ಜೀವ ಇರುವಂತ ಏಕೈಕ ಗ್ರಹ ಅಂತ ಅನ್ಸುತ್ತೆ. ಮತ್ತೆ ಗ್ರೀನ್ ಪ್ಲಾನೆಟ್ ಅಂತ ಕರೀತಾರೆ ಇದಕ್ಕೆ.
ಹೌದು.
ಮರಗಿಡಗಳಿರೋದ್ರಿಂದ, ಆಮ್ಲಜನಕ ಇರೋದ್ರಿಂದ ಹಸಿರು ಗ್ರಹ ಅಂತ ಕರೀತಾರೆ.
ಹ್ಮ್ ಹ್ಮ್
ಈ ಪೂಜೆ ಮಾಡೋದಕ್ಕಿಂತ ಈಗ ನಮ್ಮ ಪ್ರಧಾನಮಂತ್ರಿಗಳು ನಮಗೆಲ್ಲ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಮಾಕೆ ನಾಮ್ ಏಕ್ ಪೇಡ್, ಅಮ್ಮನ ಹೆಸರಿನಲ್ಲಿ ಒಂದು ಮರವನ್ನ ಬೆಳೆಸಿ. ಭೂಮಿಯ ತಾಯಿಯ ಬಗ್ಗೆ ನಿಮಗೆ ಗೌರವ ಪ್ರೀತಿ ಇದ್ರೆ ನಾವು ಮುಂದಿನ ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ಭೂಮಿಯನ್ನು ಬಿಟ್ಟು ಹೋಗ್ಬೇಕು. ಅದನ್ನ ಸಂಕಲ್ಪ ಮಾಡೋಣ. ಅಂದ್ರೆ ಈಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಜೀವ ಬಲಿ ಕೊಟ್ಟು ನಮಗೆ ಸ್ವಾತಂತ್ರ್ಯ ಕೊಡಿಸೋದ್ರು.
ಹ್ಮ್
ನಾವು ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ದೀವಿ, ಅವ್ರನ್ನ ಗೌರವಿಸ್ತೀವಿ, ಪೂಜೆ ಮಾಡ್ತೀವಿ.
ಹ್ಮ್
ಹಾಗೇನೆ ನಮ್ಮ ಮಕ್ಕಳು ನಮ್ಮನ್ನ ಬೈಕೊಳ್ಬಾರ್ದು ಅಂತಿದ್ರೆ, ಆಮೇಲೆ ನಮ್ಮ ಬಗ್ಗೆ ತಿರಸ್ಕಾರ ಭಾವನೆ ಅವ್ರಿಗೆ ಬರಬಾರ್ದು ಅಂತಿದ್ರೆ, ನಾವು ಒಳ್ಳೆ ಗ್ರಹವನ್ನ, ಭೂಮಿಯನ್ನ ಒಳ್ಳೆ ಗ್ರಹ ಮಾಡಿ ಕೊಡ್ಬೇಕು. ಅಂದ್ರೆ ನಾವು ಹೊಲಸು ಮಾಡಬಾರ್ದು, ಪರಿಸರ ಕೆಡಿಸಬಾರ್ದು.
ಹ್ಮ್
ಆಮೇಲೆ ಕಾಂಕ್ರೀಟ್ ಕಾಡನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡ್ಬೇಕು. ಅನಿವಾರ್ಯ ಮನೆ ಕಟ್ಕೊಳ್ಬೇಕು, ಎಲ್ರಿಗೂ ಮನೆ ಬೇಕು ಸರಿ, ಆದ್ರೆ ಆ ನೆಪದಲ್ಲಿ ಮರಗಿಡಗಳನ್ನೆಲ್ಲ ನಾಶ ಮಾಡ್ಕೊಂಡು ಆಮೇಲೆ ಭೂಮಿಯನ್ನು ಬಗದು ಬಗದು ಲೋಹಗಳನ್ನು ತೆಗಿತಾ ಇದೀವಿ.
ಹ್ಮ್ ಹೌದು.
ಅದರಿಂದ ಭೂಕಂಪಗಳು ಜಾಸ್ತಿ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್
ಆದ್ರಿಂದ ಎಲ್ಲನ್ನೂ ನಾವೇ ತಿಂದು ಉಂಡು ಭೋಗಿಸಿ ಮುಗಿಸೋದಕ್ಕಿಂತ ಸ್ವಲ್ಪ ಗಾಂಧೀಜಿಯವರ ಹಾಗೆ, ನಮ್ಮ ಶರಣರ ಹಾಗೆ ನಿಯಂತ್ರಣ ಹಾಕೊಳ್ಬೇಕು.
ಹ್ಮ್
ನಮ್ಮ ಶರಣರಲ್ಲಿ ಒಬ್ರು ಮೇದಾರ ಕೇತಯ್ಯ ಅಂತ ಬರ್ತಾರೆ.
ಹ್ಮ್
ಅವರು ಕಾಯಕ ಗೊತ್ತು ನಿಮಗೆಲ್ಲ. ಮೇದಾರ ಕೇತಯ್ಯ ಅಂದ್ರೆ ಬುಟ್ಟಿ ಎಣಿತಿದ್ರು.
ಹ್ಮ್
ಅವ್ರದ್ದೊಂದು ನಿಯಮ ಇಟ್ಕೊಂಡಿದ್ರಂತವ್ರು.
ಹ್ಮ್
ಏನಪ್ಪಾ ಅಂದ್ರೆ, ಕಾಡಿಗೆ ಹೋದ್ರೆ ಒಣಗಿದ ಬಿದಿರನ್ನು ಮಾತ್ರ ಕಡಿಯೋದು.
ಹ್ಮ್
ಅದು ಬಿದಿರು ತಂದು ಇಲ್ಲಿ ಒಣಗ್ಸೋದಲ್ಲ, ಅಲ್ಲೇ ಒಣಗಿರ್ಬೇಕದು.
ಹೌದು.
ಅಂತ ಒಣಗಿದ ಬಿದಿರನ್ನು ಹುಡ್ಕೊಂಡು ಎಷ್ಟೊತ್ತಾಗ್ಲಿ ಒಣಗಿದ ಬಿದಿರನ್ನೇ ಕಡಿಬೇಕು. ಜೊತೆಗೆ ನಾಳೆಗಿರ್ಲಿ ಅಂತ ಜಾಸ್ತಿ ಕಡ್ಕೊಂಡ್ ಬರ್ತಿರ್ಲಿಲ್ಲ.
ಹಾ.
ನಾವು ಕೂಡ ಅಷ್ಟೇ ಅತಿ ಶೋಷಣೆ ಮಾಡಬಾರ್ದು, ಪ್ರಕೃತಿಯ ಮೇಲೆ ಅತಿ ಶೋಷಣೆ ಮಾಡಬಾರ್ದು.
ಹ್ಮ್
ಈ ಭೂಮಿ ತಾಯಿಗೆ ಪೂಜೆ ಮಾಡೋದು ಮತ್ತೆ ಗಣಿಗಾರಿಕೆ ಮಾಡೋದು. ಆ ಗಣಿಗಾರಿಕೆ ಮಾಡೋರು ಕೂಡ ಭೂಮಿ ಪೂಜೆ ಮಾಡೇ ಗಣಿ ಗಣಿಗಾರಿಕೆ ಮಾಡೋದು.
ಹ್ಮ್
ಇನ್ನು ನಾವು ಭೂಮಿಯನ್ನ ಶೋಷಣೆ ಮಾಡಿದ್ರೆ ಮುಂದೆ ಒಂದ್ ದಿವಸ ಭೂಮಿ ತಾಯಿ ಮುನಿದ್ರೆ, ಏನು ಬಸವಣ್ಣವ್ರು ಹೇಳ್ತಾರಲ್ಲ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಾರದು, ನಿಲ್ಲಕ್ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಭೂಮಿ ತಾಯಿಗೆ ನಾವು ಆಕೆಗೆ ಪರೀಕ್ಷೆ ಮಾಡಬಾರ್ದು, ಅಂದ್ರೆ ಶೋಷಣೆ ಮಾಡಬಾರ್ದು. ಭೂಮಿ ಏನಾದ್ರೂ ನಮಗೆ ಶಿಕ್ಷೆ ಕೊಟ್ಬಿಟ್ರೆ ಅದನ್ನ ನಾವು ಸಹಿಸ್ಕೊಳಕ್ಕಾಗಲ್ಲ, ನಮ್ ಜೀವನ ಹೊರಟೋಗ್ಬಿಡುತ್ತೆ, ಪೀಳಿಗೆ ಪೀಳಿಗೆಗಳೇ ನಾಶ ಆಗ್ಬಿಡ್ತವೆ.
ಹ್ಮ್ ಹೌದು. ಹ್ಮ್ ಹೌದು.
ಆದ್ರಿಂದ ನಮ್ಮ ಮುಂದಿನ ಜನಾಂಗದವ್ರಿಗೆ ನಾವು ಒಳ್ಳೆ ಭೂಮಿಯನ್ನ ಬಿಟ್ಟು ಹೋಗ್ಬೇಕು ಅಂದ್ರೆ ನೀವು ಭೂಮಿಯನ್ನ ಪೂಜೆ ಮಾಡೋ ಅಗತ್ಯ ಇಲ್ಲ.
ಹ್ಮ್
ಭೂಮಿಯನ್ನ ದುರ್ಬಳಕೆ ಮಾಡಬೇಡಿ, ಭೂಮಿಯನ್ನ ಶೋಷಣೆ ಮಾಡಬೇಡಿ.
ಹ್ಮ್
ಮತ್ತು ಭೂಮಿಗೆ ಹಿತ ಆಗೋ ಹಾಗೆ ಏನ್ ಮಾಡಬಹುದು, ಗಿಡ ಮರಗಳನ್ನ ಬೆಳೆಸೋದು, ಮಳೆ ನೀರನ್ನ ಹಿಂಗಿಸೋದು.
ಹ್ಮ್
ನಿಮ್ಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ ಎಲ್ಲ ಕಡೆ ಮಳೆ ನೀರನ್ನ ಹಿಂಗಿಸುವ ಪ್ರಯತ್ನವನ್ನು ಮಾಡಿ. ಈ ರೀತಿ ಮಾಡಿದ್ರೆ ಅದು ಭೂಮಿ ತಾಯಿಗೆ ನಾವು ಮಾಡ್ತಕ್ಕಂತ ಸೇವೆ.
ಹ್ಮ್ ಕೇಳಿದ್ರೆ ದೇವತೆಗಳ ಕಲ್ಪನೆ ಹೇಗ್ ಶುರುವಾಯ್ತು ಮತ್ತೆ ನಮ್ಮ ಜೀವನದಲ್ಲಿ ನಾವು ನಮ್ಮ ಭೂಮಂಡಲವನ್ನ ಉಳಿಸಿ ಸಂರಕ್ಷಿಸಿ ಅದನ್ನ ಮುಂದಿನ ಪೀಳಿಗೆಗೆ ಹೇಗೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಇಷ್ಟೊತ್ತು ಸ್ವಾಮೀಜಿಯವರು ಮಾತನಾಡಿದ್ರು. ಇವತ್ತಿನ ಸಂಚಿಕೆಯಲ್ಲಿ ಮೂವತ್ತೈದನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನು ಗಳಿಸಿದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋ ಹೊತ್ತು ಈಗ. ಜೊತೆಗೆ ಈ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ದ್ಕೊಳ್ರಿ.
ಈ ವಾರದ ಪ್ರಶ್ನೆ, ಮಾನವ ಕಲ್ಪಿಸಿದ ಮೊದಲ ಮೂರು ದೇವತೆಗಳು ಯಾರು? ಪ್ರಶ್ನೆ ಇನ್ನೊಮ್ಮೆ, ಮಾನವ ಕಲ್ಪಿಸಿದ ಮೊದಲ ಮೂರು ದೇವತೆಗಳು ಯಾರು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳುಗರೆ, ಮೂವತ್ತೈದನೇ ಸಂಚಿಕೆಯ ಪ್ರಶ್ನೆ, ಗಣಪತಿ ಹಬ್ಬವನ್ನು ಸಂಘಟನೆಗಾಗಿ ಬಳಸಿಕೊಂಡು ಸ್ವಾತಂತ್ರ್ಯ ಹೋರಾಟವನ್ನು ರೂಪಿಸಿದ ಸ್ವತಂತ್ರ ಹೋರಾಟಗಾರರು ಯಾರು? ಉತ್ತರ ಲೋಕಮಾನ್ಯ ಬಾಲಗಂಗಾಧರ ತಿಲಕ್. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು, ಪ್ರಥಮ ಅದೃಷ್ಟಶಾಲಿಗಳು ಸಣ್ಣ ನಿಂಗಪ್ಪ ನುಂದಪ್ಪ ಬಂದ್ರಕಳಿ, ಹಿರೇಹಡಗಲಿ, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ದ್ವಿತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ನಾಗರತ್ನ ಸೋ ಮಲ್ಲಯ್ಯನವರ್, ಕರಜಗಿ ತಾಲೂಕು ಹಾಗೂ ಜಿಲ್ಲೆ ಹಾವೇರಿ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ವನಜಾಕ್ಷಿ ಎಸ್ ಮಲ್ಲೂರ್, ಶಿಕ್ಷಕರು, ಪಾರ್ಶ್ವನಾಥ ಹಿಂದಿ ಪ್ರಾಥಮಿಕ ಶಾಲೆ, ಧಾರವಾಡ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಮೂವತ್ತಾರನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಭುಗೌಡ ವಿ ಕೆಂಚನಗೌಡ್ರ, ನಿವೃತ್ತ ಪ್ರಧಾನ ಸಸ್ಯತಳಿ ಅಭಿವೃದ್ಧಿ ವಿಜ್ಞಾನಿ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
nine double four eight one double zero two eight two ಮತ್ತು
eight zero seven three nine seven nine six eight three. Dharwad ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.